ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು ಎರಡು ಅಂಕದ ಪ್ರಶ್ನೆಗಳನ್ನು ನಿನ್ನೆನ ಒಂದು ವಿಡಿಯೋನಲ್ಲಿ ನಾವು ಏನು ಚರ್ಚೆ ಮಾಡಿದ್ವಿ, ಬರೀ ಕೇವಲ ಪ್ರಶ್ನೆಗಳನ್ನು ಮಾಡಿದ್ವಿ. ಸೊ ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಈ ಪ್ರಶ್ನೆಗಳನ್ನು ಸೊ ಈ ಪ್ರಶ್ನೆಗಳಿಗೆ ಒಂದೊಂದಾಗಿ ಆನ್ಸರ್ ಮಾಡ್ತಾ ಬರ್ರಿ ಅಂತ. ಸೊ ಹಾಗಾಗಿ ಇಲ್ಲಿ ಐವತ್ತು ಐವತ್ತೆರಡರಿಂದ ಐವತ್ತ್ಮೂರು ಪ್ರಶ್ನೆಗಳನ್ನು ಏನು ನಿಮ್ಗೆ ಕೊಟ್ಟಿದ್ದೀನಿ ಸ್ನೇಹಿತರೆ ಟೋಟಲ್ ಆಗಿ. ಸೊ ಈ ಐವತ್ತು ಎರಡು ಐವತ್ತ್ಮೂರು ಪ್ರಶ್ನೆಗಳಲ್ಲಿ ಸೊ ಇಲ್ಲಿ ಮೂರು ವಿಡಿಯೋಗಳಲ್ಲಿ ಆ ಒಂದು ಕಂಟೆಂಟನ್ನು ಕೊಡೋಕ್ಕೆ ಪ್ರಯತ್ನ ಮಾಡುತ್ತೀನಿ ಸ್ನೇಹಿತರೆ. ಸೊ ಇವಾಗ ಇಲ್ಲಿ ಏನು ಮಾಡಿರ್ತೀನಿ ಅಂತಂದರೆ ಒಂದು ಹತ್ತರಿಂದ ಒಂದು ಇಪ್ಪತ್ತು ಪ್ರಶ್ನೆಗಳನ್ನು ಟೈಮ್ ಅವಧಿಯನ್ನು ನೋಡಿಕೊಂಡು ಸೊ ಅಲ್ಲಿ ಆ ಕಂಟೆಂಟನ್ನು ಕವರ್ ಆಗೋಂಗೆ ಮಾಡ್ತೀನಿ, ಸರಿನಾ? ಸೊ ಉಳಿದಂಥ ಒಂದು ಕಂಟೆಂಟ್ ಏನಿದಾವ ಅವುಗಳು ಪ್ರಶ್ನೆಗಳು ಮತ್ತೆ ಮುಂದಿನ ಒಂದು ವಿಡಿಯೋನಲ್ಲಿ ಅವುಗಳನ್ನು ತೊಗೊಳ್ತೀನಿ ಸ್ನೇಹಿತರೆ, ಸರಿನಾ? ಯಾಕಂದರೆ ತುಂಬ ಲೆಂದಿ ಆಗಬಾರ್ದಲ್ಲ ನಿಮಗೂ ಕೂಡ, ಸೊ ಮತ್ತೆ ಲೆಂದಿ ಅನಿಸ್ಬಾರ್ದು. ಹಾಗಾಗಿ ಸೊ ಅದಕ್ಕಿಂತ ಪೂರ್ವದಲ್ಲಿ ಒಂದು ಮಾಹಿತಿಯನ್ನು ನಿಮ್ಗೆ ಕೊಡಬೇಕಾಗಿದೆ ಸ್ನೇಹಿತರೆ. ಏನು ಅಂತಂದರೆ ಆಲ್ರೆಡಿ ನಿಮ್ಗೆ ಗೊತ್ತಿದೆ, Annual exams ಬಂತು, ಟೈಮ್ ಟೇಬಲ್ಲು ಫೈನಲ್ ಆಗಿದೆ, ಹೌದಾ? ಸೊ ಆಲ್ರೆಡಿ ನೀವೆಲ್ಲ ನೋಡಿರ್ತೀರಿ, ನಿಮ್ಗೆ ಅಪ್ಡೇಟು ಕೂಡ ಮಾಡಿರ್ತಾರೆ ಲೆಕ್ಚರ್ಸು. ಸೊ ಆದರೂ ಕೂಡ ನನ್ನ ಕಡೆಯಿಂದ ಒಂದು ನಿಮಗೆ ಕ್ಲಿಯರಿಟಿ ಮಾಡಬೇಕಾಗತ್ತೆ, ಅದು ನನ್ನ ಜವಾಬ್ದಾರಿ. ಸೊ ಅದಕ್ಕೋಸ್ಕರ ಇಲ್ಲಿ ನೋಡಿ ಸ್ನೇಹಿತರೆ, ಸೊ ಬೋರ್ಡು ಆಲ್ರೆಡಿ ಫೈನಲೈಸ್ಡ್ ಮಾಡಿಬಿಟ್ಟಿದೆ ಫೈನಲ್ ಟೈಮ್ ಟೇಬಲ್ ಅಂತ. ಸೊ ಎಕ್ಸಾಮ್ ಒನ್ ಅಂತೇಳಿ, ಹೌದಾ? ಸೊ ನಿಮ್ಗೆ ಗೊತ್ತಿದೆ ಮೂರು ಎಕ್ಸಾಮ್ಸ್ ಇರುತ್ತೆ, annual one, annual two, annual three. So ಈಗ ಆ್ಯನ್ಯುವಲ್ ಒನ್ ಒಳಗೆ ನೀವೇನಾದರೂ ಒಂದೆರಡು ಪೇಪರ್ಸ್ನಲ್ಲಿ ಚೆನ್ನಾಗಿ ಸ್ಕೋರ್ ಆಗಿಲ್ಲ ಅಂದರೆ ಮತ್ತೆ ಸೆಕೆಂಡ್ ಬರಿಬೋದು, ಮತ್ತು ಸೊ ಅಲ್ಲೂ ಚೆನ್ನಾಗಾಗಿಲ್ಲ ಅಂದರೆ ಮತ್ತೊಂದು ಬರಿಬೋದು. ಮೂರು ಎಕ್ಸಾಮ್ನಲ್ಲಿ ನೀವು ಸತತವಾಗಿ ಮೂರು ಪೇಪರ್ಗಳನ್ನು ನೀವು ಕೊಡ್ಬೋದು. ಯಾವುದು ಚೆನ್ನಾಗಾಗಿರುತ್ತೆ ಅದನ್ನು ಕನ್ಸಿಡರ್ ಮಾಡ್ತಿ ಮಾಡಿ ನಿಮಗೆ ಫೈನಲ್ ಆಗಿ ಎಕ್ಸಾಮನ್ನು ರಿಸಲ್ಟನ್ನು ಕೊಡ್ತಾನೆ. ಸೊ ಅದು ನಿಮ್ಮ ತಲೆಯಲ್ಲಿ ಇರಲಿ, ಇಲ್ಲಿ ಯಾವುದೇ ರೀತಿಯಂಥ ಫೇಲ್ ಅಂತ ಬರುವುದಿಲ್ಲ ಸ್ನೇಹಿತರೆ, ನೆನಪಿರಲಿ, ಹೌದಾ? ಸೊ ಅದಕ್ಕೋಸ್ಕರ ಸೊ ಫಸ್ಟು ನೀವು ಒಂದನೇ ಎಕ್ಸಾಮ್ ತೊಗೊಳ್ಳೇಬೇಕಾಗತ್ತೆ, ಹೌದಾ? ಸೊ ಕಡಿಮೆ ಬಂತಂದರೆ ಮತ್ತೆ ನೀವು ಎರಡನೇ ಎಕ್ಸಾಮ್ ಬರಿಬೋದು, ಬರೆದು ನೀವು ಅಲ್ಲಿ ಇದು ಮಾಡ್ಕೋಬೋದು, ಸರಿನಾ? ಅದಕ್ಕೆ ನೀವು ಮೊದಲೇ ಒಂದು ಎಕ್ಸಾಮ್ನಲ್ಲಿ ತ ಚೆನ್ನಾಗಿ ನೀವು ಅರ್ಥ ಮಾಡಿಕೊಂಡು ಬರೆದಿರಿ ಅಂತಂದರೆ ಸೊ ಚೆನ್ನಾಗಿ ಸ್ಕೋರನ್ನು ಮಾಡ್ಕೋಬೋದು ಸ್ನೇಹಿತರೆ. ಹಾಗಾಗಿ ಸೊ ಮೊದಲೇ ಒಂದು ನೋಡಿ, ಸೊ ಕನ್ನಡ ಇದೆ, ಹೌದಾ? ಕನ್ನಡ ಮೊದಲನೇ ಒಂದು ಫಸ್ಟ್ ಲ್ಯಾಂಗ್ವೇಜ್ ಅಂತ ಕರಿತಾ ಇದ್ದೀವಿ ಕರ್ನಾಟಕದಲ್ಲಿ. ಅದಾದ ನಂತರ ನೆಕ್ಸ್ಟ್ ಬಿಸ್ನೆಸ್ ಸ್ಟಡಿ ಇದೆ ಸ್ನೇಹಿತರೆ. ಸೊ ಒಂದನೇ ತಾರೀಕು ಕನ್ನಡ ಆದ ನಂತರ ಮೂರನೇ ತಾರೀಕಿಗಿದೆ ಬಿಸ್ನೆಸ್ ಸ್ಟಡಿ, ವ್ಯವಹಾರ ಅಧ್ಯಯನ. ಅದಾದ ನಂತರ ನೆಕ್ಸ್ಟ್ ಬರೋದು ಪೊಲಿಟಿಕಲ್ ಸೈನ್ಸ್, ನಮಗೇನು ಸಂಬಂಧ ಇಲ್ಲ, ಆರ್ಟ್ಸ್ ವಿದ್ಯಾರ್ಥಿಗಳಿಗಿರುತ್ತೆ. ಸೊ ನೆಕ್ಸ್ಟ್ ಸ್ಟ್ಯಾಟಿಸ್ಟಿಕ್ ಅಂತ ಬರುತ್ತೆ ಸ್ನೇಹಿತರೆ, ಸಂಖ್ಯಾಶಾಸ್ತ್ರ ಅನ್ನುವಂಥದ್ದು. ಸೊ ಅದು ಐದನೇ ಐದನೇ ತಾರೀಕು ಫಿಫ್ತಿಗೆ. ನೆಕ್ಸ್ಟ್ ಹಿಸ್ಟ್ರಿ ಆರ್ಟ್ಸ್ ವಿದ್ಯಾರ್ಥಿಗಳು ಬರೀತಾರೆ, ಹೌದಾ? ನೆಕ್ಸ್ಟ್ ಅದು ಸೆವೆಂತಿಗಿದೆ. ಅದಾದ ನಂತರ ನೆಕ್ಸ್ಟ್ ಅಕೌಂಟೆನ್ಸಿ ಸ್ನೇಹಿತರೆ, ಸರಿನಾ? ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಅಕೌಂಟೆನ್ಸಿ ಇರುವಂಥದ್ದು, ಅದು ಹತ್ತನೇ ತಾರೀಕು, ನೆನಪಿರಲಿ ನಿಮಗೆ. ಅಲ್ಲೆಲ್ಲ ಸಬ್ಜೆಕ್ಟು ಕೋಡ್ ಎಲ್ಲ ಇರುತ್ತೆ, ಅದನ್ನು ನೆನಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ಅದಾದ ನಂತರ ನೆಕ್ಸ್ಟ್ ಅದಾದ ನಂತರ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇದು ನಂದು ಎಕನಾಮಿಕ್ಸ್ ಇದೆ ಹದಿಮೂರನೇ ತಾರೀಕಿಗೆ. ನೋಡಿ ಸ್ನೇಹಿತರೆ, ನಿಮ್ಗೆ ಜಾಸ್ತಿ ಇಲ್ಲಿ ಸಮಯ ಅವಕಾಶ ಇಲ್ಲ. ಸೊ ಎಕ್ಸಾಮ್ಸು ಅಂದರೆ ಹತ್ತನೇ ತಾರೀಕಿಗೆ ಅಕೌಂಟೆನ್ಸಿ ಬರೀತೀರಾ, ಹನ್ನೊಂದಕ್ಕೆ ಹಾಲಿಡೇ ಇದೆ. ಹ್ಞೂ ಸೊ ನೋ ಎಕ್ಸಾಮ್ ಅಂತ ಕೊಟ್ಟಿದ್ದಾನೆ. ಅದಾದ ನಂತರ ನೆಕ್ಸ್ಟ್ ಏನಾಗಿದೆ ಅಂದರೆ ಟ್ವೆಲ್ತಿಗೆ ಸೊ ಸೈನ್ಸ್ ಪೇಪರ್ ಇರುತ್ತೆ, ಕೆಮಿಸ್ಟ್ರಿ ಅಂತ, ಹೌದಾ? ಸೊ ಅದಾದ ನಂತರ ನೆಕ್ಸ್ಟ್ ನಂದು ಇದೆ, ಸರಿನಾ? ಸೊ ಎಕನಾಮಿಕ್ಸು ಸೊ ತರ್ಟೀನ್ತ್ ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ಇವತ್ತು ಎಷ್ಟಿದೆ? ಹತ್ತು, ಹ್ಞೂ ಜನವರಿ ಹತ್ತು, ಫೆಬ್ರವರಿ ಹತ್ತು. ಸೊ ನೆಕ್ಸ್ಟ್ ಯಾವುದು ಅಂದರೆ ಮಾರ್ಚು ಹದಿಮೂರು, ಸರಿನಾ? ಸೊ ಹೆಚ್ಚು ಕಡಿಮೆ ನಿಮ್ಗೆ ಇನ್ನೂ ಅರವತ್ತು ದಿನಗಳ ಕಾಲಾವಕಾಶ ಇರೋದು ಎಕನಾಮಿಕ್ಸ್ ಪೇಪರ್ ಬರೆಯೋಕ್ಕೆ, ಸರಿನಾ? ಸೊ ಅದಕ್ಕೋಸ್ಕರ ನೀವು ಚೆನ್ನಾಗಿ ತಯಾರಿ ಮಾಡ್ಕೊಳ್ಬೇಕು, ನೆನಪಿರಲಿ ನಿಮಗೆ, ಸರಿನಾ? ಎಲ್ಲ ಕಂಟೆಂಟನ್ನು ನಿಮ್ಗೆ ಕೊಡ್ತಾ ಇದ್ದೀನಿ ನಾನು. ಸೊ ಅದಾದ ನಂತರ ನೆಕ್ಸ್ಟ್ ಹದಿನೈದನೇ ತಾರೀಕಿಗೆ ಇಂಗ್ಲೀಷ್ ಇದೆ, ಹೌದಾ? ಕಂಪಲ್ಸರಿ ಪೇಪರ್ ಇರುತ್ತೆ ಇದು. ಸೊ ಇಂಗ್ಲೀಷು. ಅದಾದ ನಂತರ ನೆಕ್ಸ್ಟ್ ಸ್ನೇಹಿತರೆ ಕಂಪ್ಯೂಟರ್ ಸೈನ್ಸು. ಸೊ ಇಂಗ್ಲೀಷ್ ಹದಿನೈದು ಇಂಗ್ಲೀಷ್ ಹದಿನೈದು ಇದೆ. ಅದಾದ ನಂತರ ನೆಕ್ಸ್ಟ್ ಹದಿನೆಂಟಕ್ಕೆ ಸೊ ಕಂಪ್ಯೂಟರ್ ಸೈನ್ಸ್, ಸರಿನಾ? ಅದಾದ ನಂತರ ನೆಕ್ಸ್ಟ್ ಸೊ ಲಾಸ್ಟ್ ಕೊನೆಗಿರುವಂಥದ್ದು ಹಿಂದಿ ಸ್ನೇಹಿತರೆ, ಸರಿನಾ? ಇಷ್ಟು ಈ ಕಂಟೆಂಟ. ಸೊ ನಿಮ್ಗೆ ಗೊತ್ತಿರಲಿ ಅಂಥೇಳಿ ನಾನು ಇದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ, ಸರಿನಾ? ಓಕೆ, ನನ್ನ ಇವತ್ತು ಕಂಟೆಂಟು ಇಲ್ಲಿದೆ. ಸೊ ಇವತ್ತು ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಸೊ ಇದನ್ನು ಕೊಡಬೇಕಂತ ಅಂದ್ಕೊಂಡಿದ್ದೆ, ಇದು ಕೊಡ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ಸ್ನೇಹಿತರೆ, ಸೊ ಮೂಲ ಆರ್ಥಿಕ ಚಟುವಟಿಕೆಗಳನ್ನು ಪಟ್ಟಿ ಮಾಡಿ ಅಂತ. ಸೊ ಒಂದೊಂದು ಲೈನನ್ನು ತೊಗೊಂಡಿದ್ದೀನಿ, ನೀವು ಕೂಡ ಹಾಗೆ ತಗೊಳ್ಳಿ. ಎಲ್ಲಕ್ಕಿಂತಲೂ ಆನ್ಸರ್ ನಮ್ಮದು ಸ್ವಲ್ಪ ಡಿಫ್ರೆಂಟ್ ಇರಬೇಕಲ್ಲ, ಅದಕ್ಕೆ ಕೊಟ್ಟಿದ್ದೀನಿ. ಅದರಲ್ಲಿ ಸೊ ಸರಕು ಮತ್ತು ಸೇವೆಗಳ ಉತ್ಪಾದನೆ, ಅನುಭೋಗ, ವಿತರಣೆ, ಸೊ ನೆಕ್ಸ್ಟು ವಿನಿಮಯ, ಇಷ್ಟು ಬರೀರಿ ಸಾಕು, ಸರಿನಾ? ಎಕ್ಸ್ ನೆಕ್ಸ್ಟ್ ನೋಡಿ, ಇದಾದ ನಂತರ ನೆಕ್ಸ್ಟ್ ಹಾಂ ಎರಡನೇ ಪ್ರಶ್ನೆ, ಉತ್ಪಾದನಾ ಸಾಧ್ಯತಾ ಗಡಿ ಎಂದರೇನು ಅಂತ ಒಂದನೇ ಅಧ್ಯಾಯದಲ್ಲಿ ತಗೊಂಡಿದ್ದೀನಿ. ಸೊ ಉತ್ಪಾದನಾ ಸಾಧ್ಯತಾ ಗಡಿ ಎಂದರೆ ಲಭ್ಯವಿರುವ ಒಟ್ಟು ಸಂಪನ್ಮೂಲಗಳ ಮೊತ್ತ ಮತ್ತು ತಾಂತ್ರಿಕ ಜ್ಞಾನ, ಹೌದಾ, ನಾಲೆಜ್, ಸೊ ಟೆಕ್ನಾಲಜಿಕಲ್ ನಾಲೆಜ್ ಅನ್ನುವಂಥದ್ದು. ಸೊ ಜ್ಞಾನದಿಂದ ಉತ್ಪಾದಿಸಲಾಗುವ ಸರಕು ಮತ್ತು ಸೇವೆಗಳ ಸಾಧ್ಯತೆಗಳ ಸಂಯೋಜನೆಗಳ ಗಣವನ್ನು ರೇಖಾಚಿತ್ರದ ಮೇಲೆ ಮೂಡಿಸಿದಾಗ ಸಿಗುವ ರೇಖೆಯನ್ನು ಉತ್ಪಾದನಾ ಸಾಧ್ಯತಾ ಗಡಿ ಎನ್ನುತ್ತೇವೆ. ಅಂದರೆ ಏನ್ರಿ, ಸೊ ನಮ್ಮಲ್ಲಿ ಏನು ಎಷ್ಟು ಲ್ಯಾಂಡ್ ಇದೆ, ಆ ಲ್ಯಾಂಡಿಗೆ ನಾವು ಏನನ್ನ ಟೆಕ್ನಾಲಜಿ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ, ಇನ್ನು ಲೇಬರ್ ಫೋರ್ಸ್ ಯೂಸ್ ಮಾಡ್ತಾ ಇದ್ದೀವಾ, ಸೊ ಕ್ಯಾಪಿಟಲ್ ಫೋರ್ಸನ್ನು ಯೂಸ್ ಮಾಡ್ತಾ ಇದ್ದೀವಾ, ಅವುಗಳನ್ನು ಸಂಯೋಜನೆಗಳನ್ನು ತಗೊಂಡಾಗ ಸೊ ಅವಾಗ ನಮ್ಗೆ ಸಬ್ ಲಭ್ಯವಾಗುವಂಥ ಒಂದು ರೇಖಾಚಿತ್ರನಲ್ಲಿ ಏನು ಲಭ್ಯ ಲಭ್ಯವಾಗುತ್ತೆ, ಆ ಲಭ್ಯವಾಗುವಂಥ ಒಂದು ಇದನ್ನೇ ನಾವು ಇವತ್ತು ಉತ್ಪಾದನಾ ಸಾಧ್ಯತಾ ಗಡಿ ಅಂತೇಳಿ ಕೇ ಕರಿತೀವಿ. ಇದು ನೆನಪಿರಲಿ, ಯಾಕಂದರೆ ಇದು ಹೊಸದಾಗಿ ಕ್ವಶನ್ಸು, ಸೊ ಇಲ್ಲಿ ಸೇರ್ಪಡೆ ಆಗಿರುವಂಥದ್ದು, ಸ್ವಲ್ಪ ಅದಕ್ಕೋಸ್ಕರ ನೀವು ಸ್ವಲ್ಪ ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಇದನ್ನು ಕ್ವಶನ್ಸು ಸೇರ್ಪಡೆ ಆಗಿರುವಂಥದ್ದು. ಮಿಶ್ರ ಆರ್ಥಿಕತೆ ಎಂದರೇನು ಒಂದು ಉದಾಹರಣೆ ಕೊಡಿ. ಮಿಶ್ರ ಆರ್ಥಿಕತೆ ಎಂದರೆ ಪ್ರಮುಖ ಅಂದರೆ ಕೆಲವು ಪ್ರಮುಖ ನಿರ್ಧಾರಗಳನ್ನು ಸರ್ಕಾರವೇ ತೆಗೆದುಕೊಳ್ಳುವ ಮತ್ತು ಆರ್ಥಿಕ ಚಟುವಟಿಕೆಗಳು ಮಾರುಕಟ್ಟೆ ಮೂಲಕ ನಡೆಯುವಂಥ ಆರ್ಥಿಕತೆಯನ್ನು ಮಿಶ್ರ ಆರ್ಥಿಕತೆ ಎನ್ನುತ್ತೇವೆ. ಉದಾಹರಣೆಗೆ ಭಾರತ ಮತ್ತು ಬ್ರೆಜಿಲ್, ಬಾಂಗ್ಲಾದೇಶ, ನೇಪಾಳ, ಶ್ರೀಲಂಕಾ ಇವೆಲ್ಲ ಬರುತ್ತೆ. ಅದರಲ್ಲಿ ಎರಡು ಎಕ್ಸಾಂಪಲ್ಸನ್ನು ನೀವು ಬರೀರಿ.
ನೆಕ್ಸ್ಟ್, ಅನುಭೋಗಿಯ ವರ್ತನೆಯನ್ನು ವಿವರಿಸುವ ಎರಡು ವಿಧಾನಗಳು ಸಂಖ್ಯಾ ಸೂಚಕ ತುಷ್ಟಿಗುಣ ಮತ್ತು ಸ್ಥಾನದರ್ಶಕ ತುಷ್ಟಿಗುಣ. ಸರಿಯಾಗಿದೆ, ಸರಿನಾ? ಯಾಕಂದರೆ ಇದು ಇಂಪಾರ್ಟೆಂಟ್ ಅಂತೇಳಿ ತೊಗೊಂಡಿದ್ದೀನಿ, ಹಳೆದೇ ಪ್ರಶ್ನೆ ಇದೆ, ಆದರೂ ಕೂಡ ತುಂಬ ಇಂಪಾರ್ಟೆಂಟ್, ಇವೆಲ್ಲ ಕ್ವಶನ್ಸು ಬರುತ್ತೆ, ಹಾಗಾಗಿ ಕೊಟ್ಟಿದ್ದೀನಿ. ನೆಕ್ಸ್ಟ್, ಏಕತಾನಾತ್ಮಕ ಒಲವು. ಏಕಾತ್ಮಕ ಒಲವು ಅಂತ ಹೇಳ್ತಾ ಇದ್ದೀವಿ. ಈಗ ಏಕತಾನಾತ್ಮಕ ಒಲವು ಅಂತ ಹೊಸದಾಗಿ ಸೇರ್ಪಡೆಯಾಗಿರುವಂಥ ವರ್ಡ್ ಅಷ್ಟೇ, ಹೌದಾ? ನೋಡಿ, ಔದಾಸೀನ್ಯ ವಕ್ರರೇಖೆಗಳ ಸಂಯೋಜನೆಗಳಿಗಿಂತ ಮೇಲಿನ ವಕ್ರರೇಖೆಗಳ ಸಂಯೋಜನೆಗಳು ಹೆಚ್ಚಿನ ಮಟ್ಟದ ತುಷ್ಟಿಗುಣವನ್ನು ಸೂಚಿಸುತ್ತದೆ. ಅಂದರೆ I C one ಇರುತ್ತೆ, I C two ಇರುತ್ತೆ, ನೆಕ್ಸ್ಟ್ I C three ಇರುತ್ತೆ. ಇವು ಮೂರರ ಒಂದು ತೆಗೆದುಕೊಂಡಾಗ I C ಒನ್ಗಿಂತಲೂ I C to ಹೆಚ್ಚಿಗಿದೆ, I C ಟೂಕ್ಕಿಂತಲೂ I C three ಇದೆ. ಯಾಕಂದ್ರೆ ಅಲ್ಲಿ ಯಾವುದೇ ರೀತಿಯಂತ ನಮ್ಮ ಆದಾಯ ಮಟ್ಟವನ್ನು ತೋರಿಸಿಲ್ಲ, ನಮ್ಮ ಆದಾಯ ಮಟ್ಟದ ಒಂದು ಪ್ರಮಾಣವನ್ನು ಸೂಚಿಸಿಲ್ಲ ಅಂತ ಅರ್ಥ. ಹಾಗಾಗಿ ಅಲ್ಲಿ ಏನಂತದ, ನಮ್ಮ ಒಂದು ಆಯ್ಕೆ, ನಮ್ಮ ಒಂದು ಒಲವು ಆದ್ಯತೆ ಎಲ್ಲಿ ಇರುತ್ತೆ ಅಂದರೆ ಎತ್ತರ ಮಟ್ಟದಲ್ಲಿ ಯಾವುದಿರುತ್ತೆ ಅಲ್ಲ ಅದರ ಕಡೆಗೆ ನಮ್ಮ ಗಮನ ಇರುತ್ತೆ. ಹಾಗಾಗಿ ಆ ಒಂದು ಕಾನ್ಸೆಪ್ಟ್ ಮೇಲೆ ಈ ಕ್ವಶನ್ಸನ್ನು ಕೇಳಿರುವಂಥದ್ದು ಸ್ನೇಹಿತರೆ. ನೋಡಿ, ಸರಿನಾ? ಆದುದರಿಂದ ಔದಾಸೀನ ವಕ್ರರೇಖೆಗಳಲ್ಲಿ ಕೆಳಗಿರುವ ಔದಾಸೀನ ವಕ್ರರೇಖೆಗಳಿಗಿಂತ ಮೇಲಿರುವ ಔದಾಸೀನ ವಕ್ರರೇಖೆಗೆ, ಹೌದಾ, ವಕ್ರರೇಖೆಗೆ ಅನುಭೋಗಿಯು ಒಲವನ್ನು ಅಥವಾ ಆದ್ಯತೆಯನ್ನು ನೀಡುವುದನ್ನು ಏಕತಾನಾತ್ಮಕ ಒಲವು ಅಥವಾ ಏಕಾತ್ಮಕ ಆದ್ಯತೆಗಳು ಎಂದು ಕರೆಯುತ್ತೇವೆ. ನೋಡಿ ಸ್ನೇಹಿತರೆ, ಸ್ವಲ್ಪ ತುಂಬ ಲೆಂದಿ ಅನಿಸ್ಬೋದು ನಿಮ್ಗೆ, ಬಟ್ ಆದರೂ ಕೂಡ ಇಂಪಾರ್ಟೆಂಟ್ ಇದು. ಸೊ ಹಾಗಾಗಿ ನಾವು ಇದನ್ನು ಬರೀಲೇಬೇಕು. ಸೊ ಹೌದಾ, ಇದು ಬರೀಲಿಲ್ಲ ಅಂತಂದರೆ ನಿಮ್ಗೆ ಮಾರ್ಕ್ಸು ಕಡಿಮೆ ಆಗುವಂಥ ಸಾಧ್ಯತೆ ಇರುತ್ತೆ. ಎರಡು ಅಂಕದಲ್ಲಿ ಎರಡು ಮಾರ್ಕ್ಸಿಗೆ ನಮ್ಮ ಒಂದೊಂದು ಏನಾಗುತ್ತೆ, ಎರಡು ಲೈನಲ್ಲೇ ಆಗುತ್ತೆ, ಕೆಲವೇನಾಗುತ್ತೆ ಸೊ ನಾಲ್ಕರಿಂದ ಐದು ಲೈನನ್ನು ಹೋಗುತ್ತೆ, ಇಲ್ಲಾಂದರೆ ಆರರಿಂದ ಏಳು ಲೈನನ್ನು ತಗೋತ್ತೆ. ಹೌದಾ, ಅದು ಡಿಪೆಂಡ್ ಅಪಾನ್ ಪ್ರಶ್ನೆಗಳ ಮೇಲೆ ಹೋಗುತ್ತೆ ಸ್ನೇಹಿತರೆ, ಅದು ನಿಮ್ಗೆ ನೆನಪಿರಲಿ, ಸರಿನಾ? ಎಸ್. ನೆಕ್ಸ್ಟ್ ನೋಡಿ, ಇದು ಹೊಸದಾಗಿ ಸೇರ್ಪಡೆಗೊಂಡಿರುವಂಥ ಪ್ರಶ್ನೆ ಸ್ನೇಹಿತರೆ. ಹೌದಾ, ಏನಿದೆ ನೋಡಿ ಪ್ರಶ್ನೆ, ಅನುಭೋಗಿಯ ಆದರ್ಶ ಆಯ್ಕೆಯನ್ನು ನಿರ್ಧರಿಸುವಂಥ ಅಂಶಗಳ ಪಟ್ಟಿ ಮಾಡಿ ಅಂತ. ಅದರಲ್ಲಿ ನಾಲ್ಕು ಬರೀರಿ. ಸೊ ನಾನಿಲ್ಲಿ ಐದು ಕೊಟ್ಟಿದ್ದೀನಿ, ಸರಿನಾ? ಅಲ್ಲಿ ನೋಡಿ, ಸೊ ಸರಕಿನ ಬೆಲೆ, ಇತರೆ ಸರಕುಗಳ ಬೆಲೆ, ಹೌದಾ, ಅನುಭೋಗಿಯ ಆದಾಯ ಮತ್ತು ಅನುಭೋಗಿಯ ಅಭಿರುಚಿ ಮತ್ತು ಅನುಭೋಗಿಯ ಆದ್ಯತೆ ಮತ್ತು ಒಲವು. ಹೌದಾ, ಸೊ ಅವನ ಟೇಸ್ಟ್ ಮತ್ತು ಏನು ಅವನ ಪ್ರಿಫರೆನ್ಸ್ ಏನಿದೆ ಅವೆಲ್ಲನೂ ಕೂಡ ಇಲ್ಲಿ ಮ್ಯಾಟರ್ ಆಗುತ್ತೆ. ಹಾಗಾಗಿ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ ಏಳು. ಹೌದಾ, ಬೇಡಿಕೆ ರೇಖೆಯ ಋಣಾತ್ಮಕ ಇಳಿಜಾರು ವಿವರಿಸುವಂಥ ಎರಡು ಪರಿಣಾಮಗಳನ್ನು ಹೆಸರಿಸಿ. ನೋಡಿ ಸ್ನೇಹಿತರೆ, ಹಾಗಾಗಿ ಇಲ್ಲಿ ಒಂದು ಎರಡು ಪಾಯಿಂಟ್ಸ್ ಅದಾವ, ಆ ಎರಡು ಪಾಯಿಂಟ್ಸನ್ನು ನೀವು ಬರಿಬೇಕಾಗತ್ತೆ. ಬದಲಿಕೆ ಪರಿಣಾಮ ಮತ್ತು ಬೆ ಆದಾಯದ ಪರಿಣಾಮ ಅಂತ. ಹ್ಞೂ ಆದಾಯ ಪರಿಣಾಮ ಅಂತಲೂ ಬರೆದ್ರು ನಡೀತೆ, ದ ಹಚ್ಚಿದ್ರು ಸರಿ ಬಿಟ್ಟರು ಸರಿ. ನೆಕ್ಸ್ಟ್ ನೋಡಿ, ಪ್ರಶ್ನೆ ಸಂಖ್ಯೆ ಎಂಟು. ಹ್ಞೂ ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಸ್ನೇಹಿತರೆ. ಸೊ ನೋಡಿ, ಬೇಡಿಕೆ ನಿಯಮ ಎಂದರೇನು ಅಂತ ನೋಡಿ, ಇತರೆ ಅಂಶಗಳು ಸ್ಥಿರವಾಗಿದ್ದಾಗ ಅಂತ ಇದು ಬರಿಬೇಕು, ನೆನ್ಪಿಟ್ಕೊಳ್ಳಿ. ಇದು ಬರಲಿಲ್ಲ ಅಂದರೆ ನಿಮ್ಗೆ ಮಾರ್ಕ್ಸ್ ಸಿಗುವುದಿಲ್ಲ. ಈ ವರ್ಡ್ ತುಂಬ ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ. ಇದರಲ್ಲಿ ತುಂಬ ಸೊ ಏನಾಗ್ತಾ ಇದೆ, ಡೆಪ್ತ್ ನಾಲೆಜ್ ಇದೆ. ಅಂದರೆ ಸೊ ಸಾಮಾನ್ಯವಾದಂಥ ವರ್ಷ ಇರಬೇಕು, ಯಾವುದೇ ರೀತಿಯಂಥ ಯುದ್ಧಗಳಾಗಿರಬಾರ್ದು, ಅತಿ ಪ್ರಸರಣ ಅನಪ್ರಸರಣಗಳಾಗಿರಬಾರ್ದು, ಆರ್ಥಿಕ ಮುಗ್ಗಟ್ಟು ನಡೆದಿರಬಾರ್ದು ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಕೊಡುತ್ತೆ. ಅದಕ್ಕೋಸ್ಕರ ಈ ವರ್ಡ್ ತುಂಬ ಇಂಪಾರ್ಟೆಂಟು, ನೆನಪಿರಲಿ ನಿಮಗೆ, ಹೌದಾ? ಒಂದು ಸರಕಿನ ಬೆಲೆ ಹೆಚ್ಚಾದಾಗ ಅದರ ಬೇಡಿಕೆ ಕಡಿಮೆಯಾಗುತ್ತದೆ, ಸರಿನಾ? ಮತ್ತು ಒಂದು ಸರಕಿನ ಬೆಲೆ ಕಡಿಮೆ ಆದಾಗ ಅದರ ಬೇಡಿಕೆಯು ಹೆಚ್ಚಾಗುತ್ತದೆ, ಹೌದಾ? ಸರಕೊಂದರ ಬೇಡಿಕೆಯು ಅದರ ಬೆಲೆಯೊಂದಿಗೆ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತದೆ, ಸರಿನಾ? ಹೌದು. ಸೊ ಹಾಗಾಗಿ ನಿಮ್ಗೆ ಗೊತ್ತಿದೆ, ಇದು ಭಾಳಷ್ಟು ಸಲ ಓದಿರ್ತೀರಿ, ಈ ಕಾನ್ಸೆಪ್ಟನ್ನು ನಿಮ್ಗೆ ಕರ್ ಅರ್ಥ ಆಗಿದೆ ಅಂತ ಅಂದ್ಕೊಂಡಿರ್ತೀವಿ. ಅದಕ್ಕೆ ನಾವು ಎಕ್ಸಾಂಪಲ್ಸು ಮನೆ ಮನೆಯಲ್ಲಿ ಅಮ್ಮ ತರುವಂಥ ಟೊಮೊಟೊ, ಹೌದಾ? ಸೊ ಟೊಮೊಟೊ ಹೆಚ್ಚಿಗೆ ರೇಟ್ ಇತ್ತಂದರೆ ಕಡಿಮೆ ತರ್ತಾಳೆ. ಸೊ ಒಂದು ವೇಳೆ ಅದ್ರ ರೇಟ್ ತುಂಬ ಕಡಿಮೆ ಇತ್ತಂತಂದರೆ ಸೊ ಅವಾಗ ಏನಂತಂದರೆ ಐದು ಕೆ ಜಿ ಆರು ಕೆ ಜಿ ಸೊ ಇಡೀ ನಮ್ಮ ಒಂದು ಫ್ರಿಡ್ಜ್ ಏನಾಗುತ್ತೆ, ಪ್ಯಾಕ್ ಆಗಿರುತ್ತೆ, ಹೌದಾ? ಅದು ಯಾವಾಗ ಪ್ರೈಸ್ ಕಡಿಮೆ ಇದ್ದಾಗ, ಅದು ನೆನಪಿರಲಿ. ಸೊ ಅಲ್ಲಿ ಏನಾಗ್ತಾ ಇದೆ, ಲಾ ಆಫ್ ಡಿಮ್ಯಾಂಡನ್ನು ಅಪ್ಲಿಕೇಬಲ್ ಆಗ್ತಾ ಇದೆ, ಅದು ನೆನಪಿರಲಿ, ಸರಿನಾ? ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ ಒಂಬತ್ತು, ಸರಿನಾ? ಕೆಳದರ್ಜೆ ಸರಕುಗಳೆಂದರೇನು, ಉದಾಹರಣೆ ಕೊಡಿ, ಸರಿನಾ? ಇದನ್ನು ಕೂಡ ಭಾಳ ಸಲ ಬಂದಿದೆ. ಯಾಕೆ ನಾ ಎರಡನೇ ಚಾಪ್ಟರ್ಗೆ ಇಂಪಾರ್ಟೆಂಟ್ ಕೊಡ್ತಾ ಇದ್ದೇನೆ ಅಂದರೆ ಸ್ನೇಹಿತರೆ, ಸೊ ಇದರಲ್ಲಿ ಎರಡು ಪ್ರಶ್ನೆಗಳು ಬರುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಇಲ್ಲಿ ನಾಲ್ಕು ಮಾರ್ಕ್ಸ್ ಕವರ್ ಆಗುತ್ತೆ. ಅದಕ್ಕೆ ನಾನು ಇವೆಲ್ಲನೂ ಕೂಡ ಇಂಪಾರ್ಟೆಂಟನ್ನು ಕೊಡ್ತಾ ಇದ್ದೀನಿ. ಹ್ಞೂ ಸರಿ. ಕೆಳದರ್ಜೆ ಸರಕುಗಳು ಎಂದರೆ ಅನುಭೋಗಿ ಆದಾಯ ಹೆಚ್ಚಾದಂತೆ ಸೊ ಒಂದು ಸರಕಿನ ಬೇಡಿಕೆ ಕಡಿಮೆಯಾಗುತ್ತದೆ ನೋಡಿ, ಮತ್ತು ಅನುಭೋಗಿ ಆದಾಯ ಕಡಿಮೆ ಆದಂತೆ ಆ ವಸ್ತುವಿನ ಅಥವಾ ಬೇಡಿಕೆ ಹೆಚ್ಚಾಗುತ್ತದೆ. ಆ ಸರಕಿನ ಒಂದು ವಸ್ತುವಿನ ಸರಕಿನ ಬೇಡಿಕೆ ಹೆಚ್ಚಾಗುತ್ತದೆ. ಇಂತಹ ಸರಕುಗಳನ್ನು ಕೆಳದರ್ಜೆ ಸರಕುಗಳು ಎನ್ನುತ್ತೇವೆ, ನೆನಪಿಟ್ಕೊಳ್ಳಿ, ಹೌದಾ? ಹಾಗಾದರೆ ಅದನ್ನು ನಾವು ಗಿಫನ್ ಗೂಡ್ಸ್ ಅಂತಲೂ ಕೂಡ ಕರಿತಾ ಇದ್ದೀವಿ. ಸೊ ಹಾಗಾದರೆ ನಮ್ಮ ಭಾರತ ದೇಶದಲ್ಲಿ ತೆಗೆದುಕೊಂಡಾಗ ಸುಮಾರು ಒಂದು ಐಟಮ್ಸ್ಗಳು ಬರುತ್ತೆ, ವಸ್ತುಗಳು ಬರುತ್ತೆ. ಬಾರ್ಲಿ ಇದೆ, ಸಜ್ಜಿ ಇದೆ, ಆರ್ಕ ಇದೆ, ನವಣೆ ಇದೆ, ಹೌದಾ? ಸೊ ಸಿರಿಧಾನ್ಯಗಳು ಅಂತ ಬರುತ್ತೆ, ರಾಗಿ ಇದೆ, ಹೌದಾ? ಇವೆಲ್ಲನೂ ಕೂಡ ಬರುತ್ತೆ ಸ್ನೇಹಿತರೆ. ಹ್ಞೂ ಸೊ ಅವುಗಳಿಗೆ ನಾವು ಇವತ್ತೇನು ಕರಿತಾ ಇದ್ದೀವಿ, ಕೆಳದರ್ಜೆ ಸರಕುಗಳು ಅಂತ ಕರಿತೀವಿ, ನೆನಪಿಟ್ಕೊಳ್ಳಿ. ಇದಾದ ನಂತರ ನೆಕ್ಸ್ಟ್ ಬೇಡಿಕೆ ನೋಡ್ರಿ, ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೇನು, ಏನೆಂದು ಅರ್ಥೈಸುವಿರಿ ಅಂತಿದೆ, ಹೌದಾ? ಸೊ ಇಲ್ಲಿ ನೋಡಿ, ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೆ ಒಂದು ಸರಕಿನ ಬೆಲೆಯಲ್ಲಿನ ಬದಲಾವಣೆ ಅನುಗುಣವಾಗಿ, ಹೌದಾ, ಅದರ ಬೇಡಿಕೆಯು ಪ್ರತಿಕ್ರಿಯಿಸುವುದನ್ನು ಮಾಪನ ಮಾಡುವ ಪರಿಕಲ್ಪನೆಯೇ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎನ್ನುತ್ತೇವೆ. ನೋಡಿ ಸ್ನೇಹಿತರೆ, ಇದೇ ಪ್ರಶ್ನೆ ಚಾಪ್ಟರ್ ನಂಬರ್ ಐದರೊಳಗಡೆ ಕೇಳುವಂಥ ಸಾಧ್ಯತೆ ಇರುತ್ತೆ, ಹೌದಾ? ಸೊ ಅಲ್ಲಿ ಕೂಡ ಏನಾಗ್ತದ, ಸೊ ಬೆಲೆ ಪೂರೈಕೆ ಅಂತ ಕೇಳ್ತಾನೆ, ಅಲ್ಲಿ ಬೇಡಿಕೆ ಇದಲ್ಲ, ಇಲ್ಲಿ ಪೂರೈಕೆ ಕೇಳ್ತಾನೆ. ಅವಾಗ ಫಾರ್ಮುಲಾನು ಕೂಡ ಅದೇ ಬರೀತಾ ಇದ್ದೀವಿ. ಹಾಂ, ಅಲ್ಲಿ ಇ ಡಿ ಅಂತ ಇಲ್ಲಿ ತೊಗೊಂಡಿವಿ, ಅಲ್ಲಿ ಇ ಎಸ್ ಅಂತ ಹಚ್ತೀವಿ ಅಷ್ಟೇ, ಹೌದಾ? ಸೊ ಅಷ್ಟೇ ನೋಡಿ, ಉಳಿದಿದ್ದೆಲ್ಲ ಫಾರ್ಮುಲಾ ಸೇಮ್ ಇರುತ್ತೆ ನೋಡಿ. ಬೇಡಿಕೆಯಲ್ಲಿನ ಶೇಕಡವಾರು ಬದಲಾವಣೆ ಭಾಗಿಲೆ ಬೆಲೆಯಲ್ಲಿನ ಶೇಕಡವಾರು ಬದಲಾವಣೆ ಅಂತ ಅದಾದರೂ ಬರಿಬೋದು, ಕೆಳಗಿಂದಾದರೂ ನಿಮ್ಗೆ ಈಸಿ ಇತ್ತಂತಂದ್ರೆ ಅದು ಬರಿಬೋದು. P E D is equal to delta Q divide by delta P into P divide by Q ಅಂತ ಆಗಬೇಕು, ಸರಿನಾ? ಎಸ್, ಅದೇ ಇದೆ ನೋಡಿ.
ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ ಹನ್ನೊಂದು. ಹೌದಾ? ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವದ ಯಾವುದಾದ್ರೂ ಎರಡು ವಿಧಗಳನ್ನು ಹೆಸರಿಸಿ ಅಂತ. ಸೊ ಇಲ್ಲಿ ನಾಲ್ಕು ಕೊಟ್ಟಿದ್ದೀನಿ, ನೀವು ಅದರಲ್ಲಿ ಎರಡು ಬರಿಬೋದು ಎಕ್ಸಾಮಿಗೆ. ಹೌದಾ? ಸೊ ಆದರೆ ನಾಲ್ಕು ಬರೆದ್ರು ತುಂಬ ಸಂತೋಷ. ಹ್ಞೂ ಪರಿಪೂರ್ಣ ಸ್ಥಿತಿಸ್ಥಾಪಕತ್ವ ಬೇಡಿಕೆ, ಸೊ ಸರಿಸಮ ಸ್ಥಿತಿಸ್ಥಾಪಕತ್ವ ಬೇಡಿಕೆ, ಪರಿಪೂರ್ಣ ಅಸ್ಥಿತಿಸ್ಥಾಪಕತ್ವ ಬೇಡಿಕೆ ಮತ್ತು ಹೆಚ್ಚು ಸ್ಥಿತಿಸ್ಥಾಪಕತ್ವ ಬೇಡಿಕೆ, ಕಡಿಮೆ ಸ್ಥಿತಿಸ್ಥಾಪಕತ್ವ ಬೇಡಿಕೆ. ಸರಿನಾ? ಇದರಲ್ಲಿ ಯಾವುದಾದ್ರೂ ಎರಡು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಒಂದು ಸರಕಿನ ಬೆಲೆ ಸ್ಥಿತಿಸ್ಥಾಪಕತ್ವವನ್ನು ನಿರ್ಧರಿಸುವ ಯಾವುದಾದರೂ ಎರಡು ಅಂಶಗಳನ್ನು ಪಟ್ಟಿ ಮಾಡಿ ಅಥವಾ ಬರೆಯಿರಿ ಅಂತ ಕೇಳಿದ್ದಾನೆ. ಅಂದರೆ ಅಲ್ಲಿ ಸರಕಿನ ಸ್ವರೂಪ, ಹೌದಾ? ಅಂದರೆ ಯಾವುದೋ ಒಂದು ಸರಕಿರುತ್ತೆ ಅಲ್ಲ, ನಿರ್ದಿಷ್ಟ ಸರಕಿನ ಸ್ವರೂಪ ಮತ್ತು ನಿಕಟಿ ನಿಕಟ ಬದಲಿ ವಸ್ತುಗಳ ಲಭ್ಯತೆ, ಅಂದರೆ ಅಲ್ಟರ್ನೇಟಿವ್ ಗೂಡ್ಸ್ ಏನು ಕರಿತಾ ಇದೀವಿ, ಅದರದ್ದು ಏನು ಬದಲಿ ಗೂಡ್ಸು, ಸಬ್ಸ್ಟಿಟ್ಯೂಟ್ ಗೂಡ್ಸ್ ಇದೆ, ಆ ಗೂಡ್ಸ್ದ ಒಂದು ಪ್ರಮಾಣ. ಹೌದಾ? ಸೊ ಅದು ಒಂದು ಮ್ಯಾಟ್ರ್ ಆಗುತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿದೆ ನೋಡಿ, ಇಲ್ಲೊಂದು ಪ್ರಶ್ನೆನೇ ಕೊಟ್ಬಿಟ್ಟಿದ್ದಾನೆ ಇದ್ರ ಮೇಲೆ. ಹೌದಾ? ಏನಿದೆ ನೋಡಿ ನ್ಯೂಮರಿಕಲ್, ಒಂದು ಸರಕಿನ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಮೈನಸ್ ಜೀರೋ ಪಾಯಿಂಟ್ ಟೂ ಅಂತಿದೆ ಇದೆ ಎಂದು ಭಾವಿಸೋಣ. ಸರಕಿನ ಬೆಲೆ ಶೇಕಡ ಹತ್ತರಷ್ಟು ಏರಿಕೆಯಾಗಿದೆ. ಹಾಗಾದರೆ ಸರಕಿನ ವೆಚ್ಚದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ? ಸೊ ಫಾರ್ಮುಲಾ ಸೇಮ್ ಹಾಕೊಂಡಿದ್ದೀನಿ. ಹಾಕೊಂಡ ನಂತರ ಇಲ್ಲಿ ಏನಾಗುತ್ತೆ ಸ್ನೇಹಿತರೆ, ಈಗ ಪಿ ಇ ಡಿ ಅದಲ್ಲ, ಅದರದ್ದು values zero point minus zero point two ಅದ, ಅದನ್ನು ಹಾಕೋಬೇಕು. ಸೊ ಬೇಡಿಕೆಯಲ್ಲಿನ ಶೇಕಡವಾರು ಸೇಮ್ ಇಟ್ಟುಕೊಂಡು ಕೆಳಗಡೆ ಏನಾಗ್ತದೆ, ಬೆಲೆದು ಹತ್ತು ಕೊಟ್ಟಿದ್ದಾನೆ. ಸೊ ಅದಕ್ಕೆ ಹತ್ತು ಕೆಳಗೆ ಹಾಕೊಂಡಿದ್ದೀನಿ. ಅದು ಹಾಕೊಂಡಾದ ನಂತರ ಹೊಸ ಬೆಲೆಯನ್ನು ಕಂಡುಹಿಡಬೇಕಾದ್ರೆ ಶೇಕಡವಾರ ಬದಲಾವಣೆ ಮಾಡಬೇಕಾದ್ರೆ ಜೀರೋ ಪಾಯಿಂಟ್ ಟೂ ಇಂಟು ಟೆನ್ನನ್ನು ಮಾಡಿದಾಗ ಅದು ಮೈನಸ್ ಟೂ ಆಗುತ್ತೆ. ಅಲ್ಲಿ ಜೀರೋ ಪಾಯಿಂಟ್ ಅದಲ್ಲ, ಜೀರೋ ಅದ, ಅದಕ್ಕೋಸ್ಕರ ಮೈನಸ್ ಟೂ ಆಗುತ್ತೆ. ಅವಾಗ ಟಿ ಸಿ ಒಟ್ಟು ವೆಚ್ಚವನ್ನು ಕಂಡುಹಿಡಬೇಕಾದ್ರೆ ಪಿ ಇಂಟು ಕ್ಯೂ ಅಂತ ಮಾಡಬೇಕಲ್ಲ. ಸೊ ಅದೇ ಥರ ಇಲ್ಲಿ ಟೋಟಲ್ ಇದು ಮಾಡಿದಾಗ, ಸೊ ಎರಡು ಮಾಡಿದಾಗ ಟೆನ್ ಮತ್ತು ಟೂ ಅನ್ನು ಮಾಡಿದಾಗ ಟ್ವೆಂಟಿ ಆಗುತ್ತೆ. ಅಂದರೆ ಸೊ ಒಟ್ಟು ಎಷ್ಟಾಗ್ತಾ ಇದೆ, ಇಪ್ಪತ್ತು ಪರ್ಸೆಂಟೇಜಷ್ಟು ಏರಿಕೆ ಆಗ್ತಾ ಇದೆ ಅಂತ ಅರ್ಥ. ಸೊ ಅದನ್ನು ಆದ ನಂತರ ನೆಕ್ಸ್ಟ್ ಇವಾಗ ಏನು ಬರೀಬೇಕು ಅಂದರೆ ಇದು ಕೆಳಗೆ ಇದು ಒಂದು ವರ್ಡನ್ನು ಸೇರಿಸಬೇಕಾಗಿದೆ ಸ್ನೇಹಿತರೆ. ಸೊ ಇಲ್ಲಿ ಏನಂದರೆ E D so greater than one ಅಂತ, sorry less than one, greater than one ಬರುವುದಿಲ್ಲ, ಯಾಕಂದರೆ ಮೈನಸ್ನಲ್ಲಿ ಇದೆಯಲ್ಲ, ಅದಕ್ಕೋಸ್ಕರ ಬೆಲೆ ಬೇಡಿಕೆ ಅಥವಾ ಬೇಡಿಕೆ ಸ್ಥಿತಿ ಅಸ್ಥಿತಿಸ್ಥಾಪಕತ್ವ ಆಗಿದೆ, ಆದುದರಿಂದ ಸರಕಿನ ವೆಚ್ಚವು ಹೆಚ್ಚಾಗಿದೆ, ಹಾಗಾಗಿ ಹೆಚ್ಚುತ್ತಿದೆ ಅಂತ ಅರ್ಥ. ಹೀಗೆ ಬರಿಬೋದು ನೀವು. ನೆಕ್ಸ್ಟ್ ನೋಡಿ, ದೀರ್ಘಾವಧಿ ಸರಾಸರಿ ವೆಚ್ಚ ಎಂದರೇನು ಅಂತ. ಸೊ ಇಲ್ಲಿ ಏನಿಲ್ಲ, ಸಿಂಪಲ್ ಇದೆ. ಸೊ ಏನು ನಾವು ಟಿ ಸಿ ಮಾಡ್ತೀವಲ್ಲ ಅದನ್ನೇ ಇಲ್ಲಿದೆ ನೋಡಿ. ಹೌದಾ? ದೀರ್ಘಾವಧಿಯಲ್ಲಿ ಉತ್ಪ ಉತ್ಪನ್ನದ ಪ್ರತಿ ಘಟಕದ ವೆಚ್ಚವನ್ನು ದೀರ್ಘಾವಧಿ ಸರಾಸರಿ ವೆಚ್ಚ ಎನ್ನುತ್ತೇವೆ. ಸೊ ಅದನ್ನೇ ಏನಾಗ್ತದೆ, T R S T R L R S C sorry, ಹೌದಾ? L R S C is equal to T C divide by Q, correct ಇದೆ. ನೆಕ್ಸ್ಟ್ ನೋಡಿ, ಒಂದು ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ನಿರ್ಧರಿಸುವ ಅಂಶಗಳು. ಹೌದಾ? ತಂತ್ರಜ್ಞಾನದ ಪ್ರಗತಿ, ಆದಾನದ ಬೆಲೆಗಳು ಮತ್ತು ಘಟಕದ ತೆರಿಗೆಗಳು ಅಂತ. ಸರಿನಾ? ಇಷ್ಟು.
ಇದಾದ ನಂತರ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇವಾಗ ಇಕ್ವೇಷನ್ ಕೊಟ್ಟಿದ್ದೆ, ನಾವು ಎರಡೂ ಕೂಡ ಒಂದು ಕಡೆ ಕೂಡಿಸ್ಕೋಬೇಕು. ಕೂಡಿಸ್ಕೊಂಡಾಗ ಸೊ ಇಲ್ಲಿ ಏನಾಗ್ತಾ ಇದೆ, S M S M P, ಹೌದಾ? ಎಸ್ ಎಮ್ ಅಂತಂದರೆ ಸೊ ಮಾರ್ಕೆಟ್ ಸಪ್ಲೈ ಅಂತ, ಪಿ ಅಂತಂದರೆ price is equal to P P ಏನಾಗುತ್ತೆ, ಟು ಪಿ ಆಗುತ್ತೆ. ಸೊ ಮೈನಸ್ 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 ಆಗುತ್ತೆ, ಮೈನಸ್ ಟೆನ್ ಮೈನಸ್ ಟ್ವೆಂಟಿ ಇದೆ, ಎರಡು ಕೂಡಿಸಿದ್ರೆ ಮೈನಸ್ ತರ್ಟಿ, ಇದು ಕರೆಕ್ಟ್. ಸೊ ಇವು ನ್ಯೂಮರಿಕಲ್ ಡೇಟಾಸು ಕೂಡ ಚೇಂಜ್ ಆಗುತ್ತೆ. ಸೊ ಅಲ್ಲಿ ಏನು ಕೊಟ್ಟಿದ್ದನ್ನು ನೋಡಿಕೊಂಡು ನೀವು ಮಾಡಬೇಕಾಗತ್ತೆ, ನೆನಪಿರಲಿ. ಇದೇ ಕೊಡ್ತಾನಂತ ಹೇಳೋದು ಕಷ್ಟ. ನೋಡ್ರಿ, ಬೆಲೆ ಬೇಡಿಕೆ ಇದೆ, ಅಲ್ಲಿ ಬೆಲೆ ಬೇಡಿಕೆ ಇತ್ತಲ್ಲ, ಇಲ್ಲಿ ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕ ಸ್ಥಾಪಕತ್ವ ಸೇಮ್ ಇದೆ ನೋಡಿ ಸ್ನೇಹಿತರೆ, ಏನು ಚೇಂಜ್ ಆಗಿದೆ ನೋಡಿ. ಒಂದು ಸರಕಿನ ಬೆಲೆಯಲ್ಲಿನ ಬದಲಾವಣೆ ಅನುಗುಣವಾಗಿ, ಹೌದಾ, ಅದರ ಪೂರೈಕೆಯು, ಅಲ್ಲಿ ಬೇಡಿಕೆ ಅಂತ ಇತ್ತಲ್ಲ, ಇಲ್ಲಿ ಪೂರೈಕೆ ಪ್ರತಿಕ್ರಿಯಿಸುವುದನ್ನು ಮಾಪನ ಮಾಡುವುದನ್ನು ಸೊ ಏನಂತ ಕರಿತಾ ಇದೀವಿ, ಬೆಲೆ ಬೇಡಿಕೆ ಅಥವಾ ಸಾರಿ ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಎನ್ನುತ್ತೇವೆ, ಸರಿನಾ? ಸೊ ಒಂದು ನೀವು ಅರ್ಥ ಮಾಡಿಕೊಂಡ್ರೆ ಇನ್ನೊಂದನ್ನು ಕರೆಕ್ಟಾಗಿ ನೀವು ಅಲ್ಲಿ ಬರಿಬೋದು, ಏನು ಕೇಳಿದಾನಂತ ನೆನ್ಪಿಟ್ಕೊಳ್ಳಿ, ಸರಿನಾ? ಹಾಗಾಗಿ ನಾನು ಸಿಂಪಲ್ ಇರುವಂಥ ಫಾರ್ಮುಲಾ ತೊಗೊಂಡಿದ್ದೀನಿ, ಅದೇ delta Q divide by delta P into P divide by Q ಅಂತ ತೊಗೊಂಡಿದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಅಧಿಕ ಬೇಡಿಕೆ ಮತ್ತು ಅಧಿಕ ಪೂರೈಕೆ ಅಂತ ಇದು ತೊಗೊಂಡಿದ್ದೀನಿ, ಸರಿನಾ? ಸೊ ಇವೆರಡೂ ಕೂಡ ಕಾಲಮ್ ಹಾಕಿ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಯಾವ ಬೆಲೆಯಲ್ಲಿ ಮಾರುಕಟ್ಟೆ ಬೇಡಿಕೆಯ, ಅಲ್ಲಿ ಕಟ್ಟಾಗಿದೆ ಸ್ನೇಹಿತರೆ, ಬೇಡಿಕೆಯ ಆಗಬೇಕದು, ಹೌದಾ? ಬೇಡಿಕೆ ಮಾರುಕಟ್ಟೆ ಪೂರೈಕೆಗೆ ಮೀರಿರುತ್ತದೆಯೋ ಆಗಬೇಕದು ಅಲ್ಲಿ, ಸೊ ಅದು ಒಳಗಡೆ ಹೋಗ್ಬಿಟ್ಟಿದೆ, ಮೀರಿರುತ್ತದೆಯೋ ಅದನ್ನು ಅಧಿಕ ಬೇಡಿಕೆ ಅನ್ನುತ್ತೇವೆ, ಸರಿನಾ? ಸೊ ಕ್ಯೂ ಡಿ ಅಲ್ಲಿ ಏನು ತಗೊಳ್ರಿ, Q D greater than Q S ಅಂತ ತಗೊಳ್ರಿ. ಅದೇ ರೀತಿ ಅದರ ಅಪೋಸಿಟ್ ಆಗಿ ಯಾವ ಬೆಲೆಯಲ್ಲಿ ಸೊ ಮಾರುಕಟ್ಟೆ ಪೂರೈಕೆಯು ಸೊ ಮಾರುಕಟ್ಟೆ ಬೇಡಿಕೆಯನ್ನು ಮೀರಿರುತ್ತದೆ ಅದನ್ನು ಸೊ ಅಧಿಕ ಪೂರೈಕೆ ಅಂತ ಕರಿತಾ ಇದ್ದೀವಿ, ಸರಿ. Excess demand and excess supply ಅಂತ ಇದನ್ನು ಕೂಡ ಥೆರೋಟಿಕಲ್ ಇದೆ. ಸೊ ಇದು ಐದು ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಮೇಲೆ ಇತ್ತು, ಹೌದಾ? ಸೊ ಇದು ನೋಡ್ಕೊಳ್ಳಿ, ಹೌದಾ? ಸೀಮಾಂತ so M R P L ಅಂತ ಇದು ಆಲ್ರೆಡಿ ನಾನು ನಿಮ್ಗೆ ಭಾಳ ಸಲ ಹೇಳಿದ್ದೀನಿ ನಾನು. So chapter number four five ಹೇಳಬೇಕಾದ್ರೆ ಇದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಇಲ್ಲಿ ಎಮ್ ಆರ್ ಎಲ್ಲ ಇರುತ್ತೆ, ಎಮ್ ಆರ್ ಎಮ್ ಪಿ ಇರುತ್ತೆ, ಮಾರ್ಜಿನಲ್ ಪ್ರೊ ಮಾರ್ಜಿನಲ್ ಪ್ರಾಡಕ್ಟು ಇರುತ್ತೆ. ಸೊ ನೆಕ್ಸ್ಟ್ ಅದ್ರ ಜೊತೆಗೆ ಮಾರ್ಜಿನಲ್ ರೆವಿನ್ಯೂ ಇರುತ್ತೆ. ಇವೆರಡೂ ಕೂಡ ಇಂಟು ಮಾಡಿದಾಗ ನಮ್ಮ ಎಮ್ ಆರ್ ಪಿ ಎಲ್ ಅಂತ ಬರುತ್ತೆ. ಸೊ ಅದನ್ನು ಇಲ್ಲಿ ಕೊಟ್ಟಿರುವಂಥದ್ದು, ಅದನ್ನು ನೋಡ್ಕೊಳ್ಳಿ, ಹೌದಾ? ಹಾಗೆ ನಮ್ಮ ಮತ್ತೆ ಅದನ್ನು ಹೇಳ್ತಾ ಹೋದ ಅಂತಂದರೆ ಸೊ ಅಲ್ಲಿ ಏನಾಗುತ್ತೆ ಅಂತಂದರೆ ಸ್ವಲ್ಪ ಲೆಂದಿ ಆಗುತ್ತೆ. ಸೊ ಅದಕ್ಕೆ ಡಬ್ಲ್ಯೂ ಕಾಲಮನ್ನು ಕೂಡಿರುತ್ತೆ ಇದ್ರೊಳಗೆ, ಯಾಕಂದರೆ ಕೂಲಿ ದರ ಇರುತ್ತಲ್ಲ, ಸೊ ಅದನ್ನು ಕನ್ಸಿಡರ್ ಮಾಡಬೇಕಾಗತ್ತಾ. ಆ ಮಾಡಿದಾಗ ಅವಾಗ ಏನಾಗ್ತಾ ಇದೆ, ಎಮ್ ಆರ್ ಪಿ ಎಲ್ ಅನ್ನುವಂಥದ್ದು ನಮ್ಗೆ ಲಭ್ಯ ಆಗುತ್ತೆ, ಹೌದಾ? ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇಪ್ಪತ್ತನೇ ಪ್ರಶ್ನೆ. ಸೊ ಸಮಗ್ರ ಅರ್ಥಶಾಸ್ತ್ರದ ದೃಷ್ಟಿಕೋನದಲ್ಲಿ ಆರ್ಥಿಕತೆಯ ಪ್ರಮುಖ ನಾಲ್ಕು ವಲಯಗಳನ್ನು ಬರೆಯಿರಿ ಅಂತ. ಸೊ ಹಾಗಾಗಿ ಇಲ್ಲಿ ಕುಟುಂಬ ವಲಯ ಅಂತ ಬರುತ್ತೆ, ಉದ್ಯಮ ಘಟಕಗಳು ಉದ್ಯಮ ಅಂತ ಬರುತ್ತೆ, ನೆಕ್ಸ್ಟ್ ಸರ್ಕಾರ ಅಂತ ಬರುತ್ತೆ. ಸರ್ಕಾರ ಅಂದರೆ ಕೇಂದ್ರ ಸರ್ಕಾರ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಬಾಹ್ಯ ವಲಯ, ಸರಿನಾ? ಇಷ್ಟು ಇಪ್ಪತ್ತು ಪ್ರಶ್ನೆಗಳು ಇವತ್ತಿನ ಒಂದು ವಿಡಿಯೋನಲ್ಲಿ ಕೊಟ್ಟಿದ್ದೀನಿ. ಸೊ ನಾ ಮಾಡ್ತಾ ಇರುವಂಥ ವರ್ಕ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸೊ ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ಸೊ ಎಲ್ಲರಿಗೂ ಕೂಡ ಇದನ್ನು ಏನು ಮಾಡಬೇಕು, ಶೇರ್ ಮಾಡಬೇಕು. ನಾ ಇಷ್ಟ ಆಯ್ತು ಅಂತಂದರೆ ಸ್ವಲ್ಪ ಮೆಂಬರ್ಶಿಪ್ ತೊಗೊಳ್ಳಿ ಸ್ನೇಹಿತರೆ. ಸೊ ಟ್ವೆಂಟಿ ನೈನ್ ರುಪೀಸ್ ಇದೆ. Thank you everyone, love you all, thank you.